ನಿಮಿತ್ತ ದೋಷಗಳು ಗೋಚರವಾಗಬಾರದು ಎನ್ನುವಂತಹ ಸಂಕಲ್ಪದಲ್ಲಿ ನವಗ್ರಹೇಶ್ವರ ಅನುಗ್ರಹ ಎನ್ನುವಂಥದ್ದು ನಮಗೆ ಸದಾಕಾಲ ಸಿದ್ಧಿಯಾಗಬೇಕು. ಅದಕ್ಕೋಸ್ಕರವಾಗಿ ನವಗ್ರಹೇಶ್ವರ ಆರಾಧನೆ ಎನ್ನುವಂತಹ ಸಂಕಲ್ಪದಲ್ಲಿ, ಪ್ರಕೃತಿ ಆರಾಧನೆ ಎನ್ನುವಂತಹ ಸಂಕಲ್ಪದಲ್ಲಿ ಅಂಕುರಾರೋಪಣ ಸಹಿತವಾಗಿ ನಾವು ದೇವರ ಆರಾಧನೆಯನ್ನ ಆ Brahmakalashotsavವನ್ನು ಮುಂದುವರಿಸಿಕೊಂಡು ಬಂದೆವು. ಎರಡನೇ ದಿವಸದಲ್ಲಿ ಪ್ರಾಯಶ್ಚಿತ್ತ ಹೋಮಾದಿಗಳನ್ನು ಮಾಡಿಕೊಂಡು ಬಂದೆವು. ಆ ಪ್ರಾಯಶ್ಚಿತ್ತ ಹೋಮಗಳು ಯಾಕೆ ಅಂತ ಕೇಳಿದರೆ, ಗರ್ಭಗುಡಿಯ ಒಳಗೆ ಅರ್ಚಕರು ಹೇಳುವಂಥ ಮಂತ್ರದಲ್ಲಾಗಲಿ ಏನಾದರೂ ವ್ಯತ್ಯಾಸಗಳು ಸಂಭವಿಸಿದರೆ, ಅಥವಾ ಗರ್ಭಗುಡಿಯೊಳಗೆ ಯಾವುದು ವಸ್ತುವನ್ನು ತೆಗೆದುಕೊಂಡು ಹೋಗಬಾರ್ದು ಅಂತ ವಸ್ತುವನ್ನು ತೆಗೆದುಕೊಂಡು ಹೋಗಿದ್ರೆ, ಅಥವಾ ಇನ್ನಿತರ ಏನೋ ಮಾಲಿನ್ಯಗಳು ಒಳಗೆ ಸಂಭವಿಸಲ್ಪಟ್ಟಿದ್ರೆ, ಅಥವಾ ಏನಾದರೂ ಜನನ ಮರಣಗಳು ಅಲ್ಲಿ ಒಳಗೆ ಸಂಭವಿಸಿದ್ರೆ, ಇದೆಲ್ಲದರ ದೋಷ ನಿವಾರಣೆಗೋಸ್ಕರವಾಗಿ ಎರಡನೇ ದಿವಸ ಪ್ರಾಯಶ್ಚಿತ್ತ ಹೋಮಾದಿಗಳನ್ನು ಮಾಡಿಕೊಂಡು ಬಂದೆವು. ಅದರ ಜೊತೆಯಲ್ಲಿ ಬಿಂಬಶುದ್ಧಿಗೋಸ್ಕರವಾಗಿ ನಾವು ಅದಕ್ಕೆ ಹೇಳಿರುವಂತಹ ದಾರ ಅವಗಾಹ ಪಂಚಕ ಎನ್ನುವಂತಹ ಸಂಕಲ್ಪದಲ್ಲಿರುವಂತಹ ಆ ತಾಂತ್ರಿಕ ಕ್ರಿಯೆಗಳನ್ನು ಸಮೇತ ಎರಡನೇ ದಿವಸ ಮಾಡಿಕೊಂಡು ಬಂದೆವು. ಮೂರನೇ ದಿವಸ ನಿನ್ನೆ ದಿವಸ ನಾವು ಮಾಡಿಕೊಂಡು ಬಂದಿರುವಂಥದ್ದು ಶಾಂತಿ ಹೋಮಗಳು. ಶಾಂತಿ ಹೋಮಗಳಲ್ಲಿಯೂ ಬೇರೆ ಬೇರೆ ರೀತಿಯ ನಾಲ್ಕು ಶಾಂತಿ ಹೋಮಗಳು ಬರುತ್ತದೆ. ಶಾಂತಿ, ಸ್ವಶಾಂತಿ, ಅದ್ಭುತ ಶಾಂತಿ, ಚೋರ ಶಾಂತಿ ಅಂತ. ಚೋರ ಶಾಂತಿ ಎನ್ನುವಂಥದ್ದು ದೇವಾಲಯದ ಒಳಗೆ ಏನೇ ಚೋರತ್ವಗಳು ಸಂಭವಿಸಲ್ಪಟ್ಟಿದ್ರು ಅಥವಾ ಕಳ್ಳತನವಾಗಿ ಯಾರಾದರೂ ಇಲ್ಲಿಂದ ವಸ್ತುಗಳನ್ನು ತೆಗೆದುಕೊಂಡು ಹೋಗಿದ್ರು ಅದೆಲ್ಲವೂ ಸಮೇತ ನಮಗೆ ಚೋರ ದೋಷವಾಗಿ ಪರಿಣಮಿಸ್ತದೆ. ಅಂತಹ ದೋಷ ನಿವಾರಣೆಗೋಸ್ಕರವಾಗಿ ಚೋರ ಶಾಂತಿಯು, ಅದ್ಭುತ ಶಾಂತಿ ಎನ್ನುವಂಥ ಸಂಕಲ್ಪದಲ್ಲಿ ಆ ದೇವಾಲಯದ ಒಳಗೆ ಯಾರಿಗಾದ್ರೂ ರಕ್ತಪತನವೋ ಅಥವಾ ಮೂತ್ರಪತನವೋ ಮಲ ವಿಸರ್ಜನೆಯೋ ಅಥವಾ ವೀರ್ಯ ಅಲ್ಲಿ ಸಂಭವಿಸಲ್ಪಟ್ಟಿದ್ರು ಸಮೇತ ಎಲ್ಲ ದೋಷ ನಿವಾರಣೆಗೆ ಹೇಳುವಂಥದ್ದು ಅದ್ಭುತ ಶಾಂತಿ. ಅದರ ಜೊತೆಯಲ್ಲಿ ಸ್ವಶಾಂತಿ ಯಾವುದಕ್ಕೆ ಅಂತ ಕೇಳಿದರೆ, ಕೆಲವೊಂದು ಪ್ರಾಣಿಗಳು ದೇವಾಲಯದ ಒಳಗೆ ಪ್ರವೇಶವಾಗಬಾರದು. ನಾಯಿಗಳು, ದುಂದುಬ, ಇನ್ನಿತರ ಎಲ್ಲ ಪ್ರಾಣಿಗಳು ಒಳಗೆ ಪ್ರವೇಶವಾಗಬಾರದು. ಅಂತ ಪ್ರಾಣಿಗಳು ಪ್ರವೇಶ ಆಗಿದ್ರೆ ಅದರ ದೋಷ ನಿವಾರಣೆಗೆ ನಾವು ಶಾಂತಿ ಹೋಮವು, ಶಾಂತಿ ಮೊತ್ತವಾಗಿರುವಂತಹ ಎಲ್ಲ ಆ ಪ್ರಾಯಶ್ಚಿತ್ತಕ್ಕೋಸ್ಕರವಾಗಿ ಶಾಂತಿ ಕರ್ಮಾದಿಗಳನ್ನು ಇಂದಿನ ದಿವಸ ಮಾಡಿಕೊಂಡು ಬಂದೆವು. ಅದರ ಜೊತೆಯಲ್ಲಿ ದಹನ ಪ್ರಾಯಶ್ಚಿತ್ತ ಕರ್ಮಾದಿಗಳನ್ನು ಸಮೇತ ನಾವು ಮಾಡಿಕೊಂಡು ಬಂದೆವು. ದಹನ ಪ್ರಾಯಶ್ಚಿತ್ತ ಎನ್ನುವಂಥದ್ದು ಗರ್ಭಾಲಯವನ್ನು ನಿರ್ಮಾಣ ಮಾಡಿಕೊಂಡು ಬರುವಂತಹ ಸಮಯದಲ್ಲಿ ಏನಾದರೂ ಬೆಂಕಿಗೆ ಸಂಬಂಧಪಟ್ಟಿರುವಂತಹ ಅವಘಡಗಳು ಸಂಭವಿಸಿದ್ರೆ ಅಥವಾ ಬೆಂಕಿ ಸ್ಪರ್ಶ ದೋಷಾದಿಗಳು ಬಂದಿದ್ರೆ, ಪೂರ್ವದಲ್ಲಿ ಏನಾದರೂ ಸಿಡಿಲು ಬ ಬಡಿದಂತಹ ಪರಿಸ್ಥಿತಿಗಳು ಬಂದಿದ್ರೆ ಅದರ ನೀವು ದೋಷ ನಿವಾರಣೆಗೋಸ್ಕರವಾಗಿ ನಾವು ದಹನ ಪ್ರಾಯಶ್ಚಿತ್ತಾದಿಗಳ ಸಮೇತ ನಿನ್ನೆ ದಿವಸ ಮಾಡಿಕೊಂಡು ಬಂದೆವು. ಇವತ್ತು ದೇವರ ಸನ್ನಿಧಾನದಲ್ಲಿ ಸೃಷ್ಟಿ ತತ್ವವನ್ನು ಹೋಮವನ್ನು ಮಾಡಿಕೊಂಡು ದೇವರ ಅಂಗ ಊನ ಏನಾದರೂ ಊನಗಳು ಸಂಭವಿಸಲ್ಪಟ್ಟಿದ್ರೆ ಅದನ್ನು ಪುನಃ ವರ್ಧನೆ ಮಾಡಿಕೊಂಡು ಬರಲಿಕ್ಕೆ ಪೂರಕವಾಗಿ ನಾವು ಸೃಷ್ಟಿ ತತ್ವ ಹೋಮವನ್ನು ಇವತ್ತು ಮಾಡಿಕೊಂಡು ದೇವರ ಸಾನ್ನಿಧ್ಯವನ್ನು ಕಿಂಚಿತ್ ರೂಪದಲ್ಲಿ ಪುನಃ ಸೃಷ್ಟಿಸಿಕೊಂಡಿದ್ದೇವೆ. ಸೃಷ್ಟಿಸಿಕೊಂಡು ಆ ದೇವರ ಸಾನ್ನಿಧ್ಯ ಸಾನ್ನಿಧ್ಯವನ್ನ ನಾವು ಉದ್ವಾಸನೆ ಮಾಡಿಕೊಂಡು ಬರ್ತೇವೆ. ಆ ಉದ್ವಾಸನೆ ಮಾಡಿಕೊಂಡು ಬರಲಿಕ್ಕೆ ಆ ಎಲ್ಲಾ ಗಣಗಳು ಸಮೇತ ನಮಗೆ ಒಪ್ಪಿಗೆ ಕೊಡಬೇಕು. ಯಾಕಂತ ಹೇಳಿದ್ರೆ ನಾಳೆ ನಾವು ಉದ್ವಾಸನೆ ಮಾಡಿಕೊಂಡು ಬರುವಂತಹ ಸಮಯದಲ್ಲಿ ಕ್ಷೇತ್ರ ಪಾಲದಿಂದ ಹಿಡಿದು ನಮಗೆ ದ್ವಾರಸ್ಥರವರೆಗೆ ಎಲ್ಲಾ ಸಾನ್ನಿಧ್ಯವನ್ನು ಸಮೇತ ನಾವು ಒಂದಕ್ಕೊಂದು ಲಯನ ಮಾಡಿಕೊಂಡು ಹೋಗುವಂಥದ್ದು. ಯಾವ ರೀತಿಯಲ್ಲಿ ಹಾಗೆ ನಮ್ಮ ಪ್ರಾಣ ಪಕ್ಷಿ ಹೋಗುವಂಥ ಸಮಯದಲ್ಲಿ ಒಂದೊಂದೇ ಅಂಗಗಳು ನಿಷ್ಕ್ರಿಯವಾಗಿ ಬರ್ತದೋ ಹಾಗೆ ನಾಳೆ ಜೀವೋದ್ವಾಸನೆ ಮಾಡಿಕೊಂಡು ಬರುವಂತಹ ಸಮಯದಲ್ಲಿ ದೇವಾಲಯದಲ್ಲಿರುವಂತಹ ಎಲ್ಲ ಗಣಗಳ ಶಕ್ತಿಯು ಸಮೇತ ಒಂದೊಂದರೊಂದೊಂದೇ ಕ್ಷೀಣಿಸ್ತಾ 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 ಬಂದು ಗರ್ಭಾಲಯಕ್ಕೆ ಯದುಚ್ಯಮಾನಮಸ್ಮಾಭಿರನುಗೃಹ್ಣಂತು ತೇ ನಮಃ. ಪೂರ್ವೈ ಪೂರ್ವಂ ಕೃತಮಿದಂ ದೇವಾಲಯಮಸಾರವತ್ ಪ್ರಾಪ್ತಂ ಕಾಲವಶಾತ್ ಭೂಯೋ ವಯಂ ತಲ್ ಕರ್ತುಮುದ್ಯತ ಕಾಲೇನೈತಾವತಾ ಭೂಯಾ ಪ್ರಾಸಾದೇಸ್ಮಿನ್ ಪುನರ್ನವೇ ಸ್ಥಾಪಯಾಮೋ ವಯಂ ಸತ್ಯಂ ತದನುಜ್ಞಾತಮರ್ಹತ. ಶೃಣ್ವಂತು ದೇವತಾಃ ಸರ್ವಾಃ ಪ್ರಾಸಾದಮಿಮಮಾಶ್ರಿತಾಃ ಯದುಚ್ಯಮಾನಮಸ್ಮಾಭಿರನುಗೃಹ್ಣಂತು ತೇ ನಮಃ. ಪೂರ್ವೈಃ ಪೂರ್ವಂ ಕೃತಮಿದಂ ದೇವಾಲಯಮಸಾರವತ್ ಪ್ರಾಪ್ತಂ ಕಾಲವಶಾತ್ ಭೂಯೋ ವಯಂ ತಲ್ ಕರ್ತುಮುದ್ಯತ ಕಾಲೇನೈತಾವತಾ ಭೂಯಾ ಪ್ರಾಸಾದೇಸ್ಮಿನ್ ಪುನರ್ನವೇ ಸ್ಥಾಪಯಾಮೋ ವಯಂ ಸತ್ಯಂ ತದನುಜ್ಞಾತುಮರ್ಹತ. ಶೃಣ್ವಂತು ದೇವತಾಃ ಸರ್ವಾಃ ಪ್ರಾಸಾದಮಿಮಮಾಶ್ರಿತಾಃ ಯದುಚ್ಯಮಾನಮಸ್ಮಾಭಿರನುಗೃಹ್ಣಂತು ತೇ ನಮಃ. ಪೂರ್ವೈಃ ಪೂರ್ವಂ ಕೃತಮಿದಂ ದೇವಾಲಯಮಸಾರವತ್ ಪ್ರಾಪ್ತಂ ಕಾಲವಶಾತ್ ಭೂಯೋ ವಯಂ ತಲ್ ಕರ್ತುಮುದ್ಯತ ಕಾಲೇನೈತಾವತಾ ಭೂಯಾ ಪ್ರಾಸಾದೇಸ್ಮಿನ್ ಪುನರ್ನವೇ ಸ್ಥಾಪಯಾಮೋ ವಯಂ ಸತ್ಯಂ ತದನುಜ್ಞಾತುಮರ್ಹತ ತದನುಜ್ಞಾತುಮರ್ಹತ ತದನುಜ್ಞಾತುಮರ್ಹತ.